ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟಕ್ಕೆ ಮನೆಗೆ ಬೀಗ ಹಾಕಿ ಗ್ರಾಮ ತೊರೆದ ನೂರಾರು ಕುಟುಂಬಗಳು. ಕೈ ಮುಗಿದು ಬೇಡಿಕೊಳ್ತೀನಿ, ನನ್ನ ಒಂದು ಕಿಡ್ನಿ ಮಾರೋದಕ್ಕೆ ಪರ್ಮಿಷನ್ ಕೊಡಿಸಿ ಎಂದು ಕಣ್ಣೀರಿಟ್ಟ ಬಾಲಕ. ಗಡಿ ಜಿಲ್ಲೆ ಚಾಮರಾಜನಗರದ ಹೆಗ್ಗವಾಡಿಪುರದಲ್ಲಿ ಸಾಲ ತೀರಿಸಲಾಗದೆ ಗ್ರಾಮಕ್ಕೆ ಗ್ರಾಮವೇ ಖಾಲಿ, ತಲೆಮರೆಸಿಕೊಂಡ ಕುಟುಂಬಗಳು. ಬಾಯಿಗೆ ಬಂದಂತೆ ಬೈತಾರೆ, ರಾತ್ರಿ ವೇಳೆ ಮನೆಗೆ ಬಂದು ಕೆಟ್ಟದಾಗಿ ಮಾತಾಡ್ತಾರೆ. ಮೈಕ್ರೋ ಫೈನಾನ್ಸ್ನ ಕರಾಳ ಮುಖ ಬಯಲು. ನಾವು ಬದುಕಲ್ಲ, ನಿಮ್ಮ ಎಜುಕೇಶನ್ ನೀವು ನೋಡ್ಕೊಂಡು ಹೋಗಿ ಎಂದ ಅಪ್ಪ ಅಮ್ಮ. ಮಕ್ಕಳ ಗೋಳಾಟ ನೋಡಲಾಗ್ತಿಲ್ಲ. ಫೈನಾನ್ಸ್ನವರ ಕಾಟ ತಪ್ಪಿಸಿಕೊಳ್ಳಲು ಊರನ್ನೇ ಖಾಲಿ ಮಾಡಿದ ನೂರಕ್ಕೂ ಹೆಚ್ಚು ಕುಟುಂಬಗಳು. ಮಕ್ಕಳ ಭವಿಷ್ಯ ಅತಂತ್ರ. ಮೈಕ್ರೋ ಫೈನಾನ್ಸ್ ಕಂಪನಿ ವಿರುದ್ಧ ಸರ್ಕಾರ ಕ್ರಮ ವಹಿಸಲು ಆಗ್ರಹಿಸಿದ ರೈತ ಮುಖಂಡ, ಜಿಲ್ಲಾಧಿಕಾರಿಗಳ ಆದೇಶವೇನು? ಹಳ್ಳಿಯ ಮುಗ್ಧ ಜನರನ್ನೇ ಟಾರ್ಗೆಟ್ ಮಾಡಿ ಅವರ ಅವಶ್ಯಕತೆಗಳಿಗಾಗಿ ನೀಡಿದ ಸಾಲಕ್ಕೆ ಅಧಿಕ ಬಡ್ಡಿ ವಸೂಲಿ ಮಾಡ್ತಿರುವ ಮೈಕ್ರೋ ಫೈನಾನ್ಸ್ನವರ ಕರಾಳ ಮುಖ ಬಟಾ ಬಯಲಾಗಿದೆ. ಗ್ರಾಮೀಣ ಪ್ರದೇಶಗಳ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಯಾವುದೇ ದಾಖಲೆ ಪಡೆಯದೆ ಸಾಲ ಕೊಟ್ಟು ವಾರದ ಕಂತುಗಳ ರೂಪದಲ್ಲಿ ಅಧಿಕ ಬಡ್ಡಿ ಸಮೇತ ಅಸಲಿನ ಹಣವನ್ನು ವಸೂಲಿ ಮಾಡ್ತಿದ್ದ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ತಾಳಲಾರದೆ ನೂರಕ್ಕೂ ಅಧಿಕ ಕುಟುಂಬಗಳು ಮನೆ ಬೀಗ ಹಾಕಿ ಗ್ರಾಮವನ್ನೇ ತೊರೆದಿರುವ ಘಟನೆ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಹೆಗ್ಗವಾಡಿಪುರ ಎಂಬ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಾಲದ ಜಾಲಕ್ಕೆ ಸಿಲುಕಿ ನೂರಾರು ಕುಟುಂಬಗಳು ಊರನ್ನೇ ತೊರೆದು ಹೋಗಿದ್ದಾರೆ. ಗೃಹೋಪಯೋಗಿ ಖರ್ಚುಗಳು, ಸಣ್ಣ ಪುಟ್ಟ ಅವಶ್ಯಕತೆಗಳಿಗೆ, ದೈನಂದಿನ ವ್ಯವಹಾರಗಳಿಗೆ ಹಳ್ಳಿ ಜನ ಸಾಲ ಪಡೆದಿದ್ದಾರೆ. ಇವರ ಮುಗ್ಧತೆಯನ್ನೇ ಬಂಡವಾಳ ಮಾಡಿಕೊಂಡ ಖಾಸಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಿಬ್ಬಂದಿಗಳು ವಾರದ ಕಂತುಗಳ ರೂಪದಲ್ಲಿ ಹಣ ವಸೂಲಿ ಮಾಡುವ ಮೂಲಕ ರೈತರ ರಕ್ತ ಹೀರ್ತಿದ್ದಾರೆ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಹೆಗ್ಗವಾಡಿಪುರದ ಕೆಲ ವಿದ್ಯಾರ್ಥಿಗಳು ತಾವು ಅನುಭವಿಸುತ್ತಿರುವ ನೋವನ್ನು ಮಾಧ್ಯಮಗಳ ಮುಂದೆ ತೆರೆದಿಟ್ಟಿದ್ದಾರೆ. ಸರಿಯಾದ ಸಮಯಕ್ಕೆ ಕಂತು ಕಟ್ಟದಿದ್ರೆ ಫೈನಾನ್ಸ್ನ ಸಿಬ್ಬಂದಿಗಳು ರಾತ್ರಿ ಸಮಯದಲ್ಲಿ ಮನೆಯೊಳಗೆ ಬಂದು ಕಂತಿನ ಹಣ ಕಟ್ಟುವಂತೆ ಅತಿ ಕೆಟ್ಟ ಶಬ್ದಗಳಿಂದಲೇ ನಿಂದಿಸುತ್ತಾರೆ. ಕಿರುಕುಳಕ್ಕೆ ಹೆದರಿದ ಅಪ್ಪ ಅಮ್ಮ ನಾವು ಬದುಕುವುದಿಲ್ಲ, ನೀವು ಚೆನ್ನಾಗಿ ಓದಿಕೊಳ್ಳಿ ಎನ್ನುತ್ತಿದ್ದಾರೆ. ದಯವಿಟ್ಟು ನನ್ನ ಒಂದು ಕಿಡ್ನಿ ಮಾರಾಟಕ್ಕೆ ಅನುಮತಿ ಕೊಡಿಸಿ ಸರ್, ಅದನ್ನು ಮಾರಿ ಸಾಲ ತೀರಿಸಿ ಅಪ್ಪ ಅಮ್ಮನನ್ನ ಉಳಿಸಿಕೊಳ್ತೇನೆನ್ನುತ್ತಿರುವ ದೃಶ್ಯ ಎಂತಹ ಕಲ್ಲು ಹೃದಯವನ್ನು ಕರಗಿಸಿ ಬಿಡುತ್ತದೆ.
ಸರ್, ನಮ್ಮ ಹತ್ರ ಈಗ ದುಡ್ಡಿಲ್ಲ, ನಾಳೆ ಕಟ್ಕೊಳ್ಳಿ ಸರ್, ಇನ್ನೊಂದು ವಾರ ಅವಕಾಶ ಕೊಡಿ ಅಂದರೆ ಕೇಳಲ್ಲ ಸರ್. ಸೊ ನಾವೇನು ಮಾಡೋಕ್ಕಾಗ್ತದೆ ಸರ್ ಈಗ?
ಹಾಂ.
ಈಗ ನಿಮ್ಮ ಅಪ್ಪ ಅಮ್ಮನ ಜೊತೆ ಇರ್ಬೇಕು ಅಂತ ಆಸೆ ನಿಮಗೆ?
ಹ್ಞೂ ಸರ್, ನಂಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಇರಬೇಕು ಅಂತ ಆಸೆ ಸರ್. ಸರ್, ನಮ್ಮ ಅಪ್ಪ ಅಮ್ಮನ ಬಿಟ್ಟು ಇರೋಕ್ಕಾಗ್ದೆ ಹೇಳಿ ಸರ್, ನೀವೇ ಇರೋದಿಬ್ಬರು ಸರ್.
ಯಾಕೆಂದರೆ ಎಲ್ಲರೂ ಹೊರಟೋಯ್ತಾರೆ ಅಂತಲವರು.
ಎಲ್ಲರೂ ಹೊರ್ಟೋಯ್ತಾರೆ, ಸತ್ತೋಯ್ತಾರೆ ಅನ್ನೋ ಭಯ ಸರ್.
ಹ್ಞೂ.
ಸೊ ಅವರು ಅವ್ರು ತಗೊಂಡಿದ್ರೆ ಏನೋ ಏನೋ ದುಡ್ದು ಕಟ್ತಾರೆ ಸರ್. ಸರ್, ಅವರು ತೆಗೆದು ಬೇರೆಯವ್ರಿಗೆ ಕೊಟ್ಬಿಟ್ರು ಸರ್ ಮೂರು ಲಕ್ಷನ. ಅವ್ರು ಏನು ಮಾಡ್ತಾರೆ, ನೀವು ನೀವು ಕಟ್ಟಿ ನೀವು ಕಟ್ಟಿ, ಅವ್ರು ಎದ್ಬಿಟ್ರು ಸರ್ ಬೆಂಗ್ಳೂರಿಗೆ.
ಅವ್ರು ಇದ್ಬಿಟ್ಟಾರೆ. ಹಾಂ
ನೀವು ಕಟ್ಟಿ ನೀವು ಕಟ್ಟಿ ನೀವು ಕಟ್ಟಿ ಅಂತ ಇದು ಮಾಡ್ತಾರೆ ಸರ್.
ಈಗ ಬೇರೆಯವ್ರು ತಗೊಂಡಿರೋ ಸಾಲಕ್ಕೆ ನಿಮ್ಮ ಅಪ್ಪ ಅಮ್ಮ
ಹಾಂ ಹಾಂ
ಹ್ಞೂ ಸರ್,
ಕಟ್ಟಬೇಕು.
ಅದು ಇವರು
ಅವರು ಅವ್ರು ನಾಮಿನಿ ಆಗಿಬಿಟ್ರಲ್ಲ ಸರ್. ಸರ್, ಅದಕ್ಕೆ ಕಟ್ಟಿ ಕಟ್ಟಿ ಅಂತ ಹಿಂಸೆ ಮಾಡ್ತಾರೆ ಸರ್.
ಈಗ ನಿಮ್ಮ ಜಮೀನು ಏನಿಲ್ಲ.
ಸರ್, ಜಮೀನು ಮನೆ ಏನೂ ಇಲ್ಲ ಸರ್.
ಮನೇಲೂ ಇಲ್ಲ, ಹೊಂಟೋಯ್ತೀನಿ ಅಂತಿದ್ದ ತಡತ್ತು
ಸರ್, ನಮ್ಮ ಹೆಸ್ರಲ್ಲಿ ಏನೂ ಇಲ್ಲ ಸರ್.
ಹಾಂ ಹಾಂ.
ಹೊಳ್ ನಾವೇ ಎಲ್ಲ ತಡಸ್ತದು.
ಸರ್, ದಯವಿಟ್ಟು ಸರ್ಕಾರ ನಮ್ಗೆ ನನ್ನ ಕಿಡ್ನಿ ಮಾರೋ ನನ್ನ ಕಿಡ್ನಿ ಒಂದು ಕಿಡ್ನಿ ಮಾರಿಬಿಟ್ಟು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮನ ಸಾಲ ತೀರಿಸ್ತೀನಿ ಸರ್. ಸರ್, ಅಷ್ಟು ಕಿರುಕುಳ ಕೊಡ್ತಾರೆ ಸರ್. ದಯವಿಟ್ಟು ನಾನು ಒಂದು ಕಿಡ್ನಿ ಕಿಡ್ನಿ ಮಾರೋಕೆ ಅವಕಾಶ ಮಾಡಿಸ್ಕೊಡ್ಸಿ ಸರ್ ಸರ್ಕಾರದಿಂದ.
ಈಗ ನಿಮ್ಮ ತಂಗಿ ಒಬ್ಬಳೇ ಇರೋದು ನಿಮ್ಮ ಜೊತೆ.
ಸರ್, ತಂಗಿ ಒಬ್ಬರೇ ಅವರು ಸರ್. ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಯ್ತಾರೆ ಸರ್.
ಕೂಲಿ ಕೆಲಸ.
ಕೂಲಿಯಾರ.
ಎಸ್ ಸರ್, ಕೂಲಿ ಕೆಲ್ಸಕ್ಕೆ ಹೋಯ್ತಾರೆ ಸರ್.
ಈಗ ಅವರು ಕೂಡ ರಾತ್ರಿ ಮನೆಗೆ ಬರ್ಲಿಕ್ಕೆ ಆಗ್ತಿಲ್ಲ ಬೇಗ.
ಹ್ಞೂ ಸರ್, ಇಲ್ಲ ಅಷ್ಟು ಕಿರುಕುಳ ಕೊಡ್ತಾರೆ ಸರ್. ನಾವಿಬ್ಬರೇ ಸರ್. ಸರ್, ಅವ್ರು ಯಾವಾಗಲೂ ಹೊಂಟ್ರಿ ಬರ್ತಾರೆ ಸರ್. ನಮಗೆಲ್ಲ ಇದು ಮಾಡ್ಬಿಟ್ಟು ಹೊಂಟೋಯ್ತಾರೆ ಸರ್. ನಾವು ಬ ನನ್ನೂ ಬೈತಾರೆ, ಬಾ ನೀನೇ ಇರು ನಮ್ಮ ಆಫೀಸಲ್ಲಿ, ನೀನೇ ಕೆಲಸ ಮಾಡಿಕೊಡು, ಹಂಗೆ ಹಿಂಗೆ ಅಂತೆಲ್ಲ ಬೈತಾರೆ ಸರ್. ನಮ್ಗೆ ಓದೋಕ್ಕೂ ಬಿಡ್ತಾಯಿಲ್ಲ ಸರ್. ಸರ್, ಅವ್ರು ನೆನ್ನೆ ರಾತ್ರಿ ಬಂದಿರು ಸರ್. ರಾತ್ರಿ ಬಂದು ಹೇಳಿದ್ರು ಸರ್ ನಮ್ಮ ಅಪ್ಪ ಅಮ್ಮ, ಯಾಕಪ್ಪ ನಾನು ಅಳ್ತೀನಿ, ನಾನು ಸತ್ತೇ ಹೋಯ್ತೀನಿ ಕಪ್ಪ ಅಂತೆಲ್ಲ ಅಂತಾರೆ ಸರ್ ನಮ್ಮ ಅಪ್ಪ ಅಮ್ಮ.
ಹ್ಞೂ
ಸರ್, ನಾವೀಗ ಏನು ಸರ್ ಮಾಡೋದು
ನಾವೇ ಸಮಾಧಾನ ಮಾಡ್ತೀವಿ.
ಹಾಂ
ಸರ್? ನಮಗೆ ನಮ್ಮೂರೊಬ್ರು ಮಹೇಶ್ ಕುಮಾರ್ ಅಂತ ಅವರ ಸರ್. ಅವರು ಬೈಯೋದನ್ನೆಲ್ಲ ಕೇಳಿಸ್ಕೊಂಡು ಸರ್ ಸರ್ ಅವ್ರು ಏನು ಮಾಡಿದ್ರು ಬಂದು ಅವ್ರು ಅವ್ರಿಗೆಲ್ಲ ಕಾಲಾವಕಾಶ ಕೊಡ್ಸರು ಸರ್.
ಹ್ಞೂ ಹ್ಞೂ
ಸರ್, ಕಾಲಾವಕಾಶ ಕೊಡ್ತಾರೆ ಸರ್, ಇಲ್ಲಾಂದ್ರೆ ನಾವು ಸತ್ತೋಗ್ಬೇಕಾಯ್ತದೆ ಸರ್. ಸರ್, ದಯವಿಟ್ಟು ನಂಗೆ ಕಿಡ್ನಿ ಮಾರ್ಕೊಡೋ ಅವಕಾಶ ಮಾಡಿಕೊಡಿಸಿ ಸರ್.
ಹಾಂ.
ಸರ್, ದಯವಿಟ್ಟು ಸರ್. ಸರ್, ಕಿಡ್ನಿ ಮಾರೋ ಅವಕಾಶ ಕೊಡಿಸಿ ಸರ್.
ಆ ಮಟ್ಟಕ್ಕೆ ತೊಂದರೆ ಆಗ್ಬಿಟ್ಟಿದೆ.
ಸರ್, ಅಷ್ಟು ಮಟ್ಟಿಗೆ ತೊಂದರೆ ಕೊಡ್ತಾರೆ ಸರ್ ಅವರು ಬಂದು ಬಂದು ಸರ್. ಅದು ಇವ್ರು ತಗೊಂಡಿಲ್ಲ ಅಂದರೆ ಕೇಳಲ್ಲ ಸರ್.
ಹಾಂ.
ನಿನ್ನ ಹೆಸ್ರಲ್ಲಿ ತಾನಮ್ಮ ಇರೋದು, ಅದಕ್ಕೆ ನೀನೇ ಕಟ್ಬೇಕು ಕಣಮ್ಮ ಅಂತೆಲ್ಲ ಬೈತಾರೆ ಸರ್.
ಇದು ಒಂದು ಊರಿನ ಕಥೆಯಲ್ಲ, ಪ್ರತಿಯೊಂದು ಗ್ರಾಮಗಳು ಈ ಮೈಕ್ರೋ ಫೈನಾನ್ಸ್ನವರ ಕಿರುಕುಳದಿಂದ ಬೇಸತ್ತಿದ್ದಾರೆ. ಸರ್ಕಾರ ಈ ಕೂಡಲೇ ಫೈನಾನ್ಸ್ನವರ ಈ ಹಗಲು ದರೋಡೆತನಕ್ಕೆ ಬ್ರೇಕ್ ಹಾಕಬೇಕು ಎಂದು ಚಾಮರಾಜನಗರ ಜಿಲ್ಲೆಯ ರೈತ ಮುಖಂಡರಾದ ಮಹೇಶ್ ಕುಮಾರ್ ಆಗ್ರಹಿಸಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪನಾಗ್, ಯಾರೂ ಸಹ ಗ್ರಾಮವನ್ನ ತೊರೆಯಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ. ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ನೀಡಿದ್ರೆ ನಮ್ಮ ಗಮನಕ್ಕೆ ತನ್ನಿ, ಸಮಸ್ಯೆಗೆ ಪರಿಹಾರವನ್ನ ದೊರಕಿಸಿಕೊಡ್ತೇವೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ ರಾಜ್ಯದಲ್ಲಿ ನಾಯಿ ಕೊಡೆಯಂತೆ ಹುಟ್ಟಿಕೊಂಡಿರುವ ಈ ಫೈನಾನ್ಸ್ ಕಂಪನಿಗಳ ಆರ್ಭಟಕ್ಕೆ ಸರ್ಕಾರ ಕಡಿವಾಣ ಹಾಕದಿದ್ರೆ ಸಾವು ನೋವು ಸಂಬಂಧಿಸಿದ್ರೂ ಯಾವುದೇ ಅಚ್ಚರಿಯಿಲ್ಲ ಎಂದಿದ್ದಾರೆ ರೈತ ಮುಖಂಡರು.
ಕೊಡ್ತಾ ಇರೋದವರು ಸಾಲ ಕೊಟ್ಟು ಶೂಲಕ್ಕೇರಿಸ್ತಾ ಇದ್ದಾರೆ ಅವರು. ಯಾಕಂದರೆ ಸುಮ್ಮನೆ ಅಮಾಯಕರಿಗೆ ಸಾಲಗಳನ್ನ ಕೊಟ್ಟು ಎಷ್ಟು ಕೊಟ್ಟನು ಕೊಟ್ಟಿಲ್ಲ, ಏನು ಗೊತ್ತಿಲ್ಲ, ಅವಿದ್ಯಾವಂತರು ಜೊತೆಗೆ ಎಲ್ಲ ಸಾಲಗಳನ್ನ ಒಂದು ಒಂದು ಫೈನಾನ್ಸಿಂದ ಇನ್ನೊಂದು ಫೈನಾನ್ಸ್, ಇನ್ನೊಂದು ಫೈನಾನ್ಸ್ ಅಂತ ಅವರವರೇ ಅವರವರೇ ಹಂಚ್ಕೊಳ್ಳೋದು. ಈ ರೀತಿ ಎಲ್ಲ ದಂಧೆ ಮಾಡಿ ಆಮೇಲೆ ಒತ್ತಿಲ್ಲದೆ ಒತ್ತು ಕೊಟ್ಬಿಡೋದು, ಭಾಳ ನೈಸ್ ಮಾಡಿ ಕೊಟ್ಬಿಡೋದು. ಪುನಃ ರಾತ್ರಿ ಹತ್ತು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆಲಿ ಬಂದು ಭಾಳ ಗಲಾಟೆ ಮಾಡೋದು. ಸುಮಾರು ನಮ್ಮ ಹೋಬ್ಳಿ ಲೆವೆಲ್ ಹೇಳ್ಬೇಕು ಅಂದ್ರೆ ಸಂತೆಮರಹಳ್ಳಿ ಹೋಬಳಿ, ಹೆಗ್ಗವಾಡಿಪುರ ಸಂತೆಮರಹಳ್ಳಿ ಹೋಬಳಿನಲ್ಲಿ ಸುಮಾರು ನೂರಾರು ಕುಟುಂಬಗಳು ಮನೆಗಳು ತೊರೆದ್ಬಿಟ್ಟವೆ. ಯಾವುದೇ ಕುಟುಂಬವೂ ಎಲ್ಲಿದ್ದಾರೋ ಒಂದು ಸರಿಯಾಗಿ ಯಾರಿಗೂ ಮಾಹಿತಿ ಇಲ್ಲ. ಅದ್ರ ಜೊತೆಗೆ ಶಾಲಾ ಮಕ್ಕಳುಗಳು ಪಾಪ ಮೂರನೇ ಕ್ಲಾಸು, ಎಲ್ ಕೆ ಜಿ, ಒಂದು ನಾಲ್ಕನೇ ಕ್ಲಾಸು, ಆರನೇ ಕ್ಲಾಸು ಓದ್ತಿದ್ದ ಮಕ್ಕಳನ್ನೂ ಸಹಿತ ಕರ್ಕೊಂಡು ಹೊರ್ಟೋಗ್ಯಾರೆ.
ಇರುತ್ತೆ. ನಮಗೆ ಒಂದು ಮಾಹಿತಿ ಬರುವಷ್ಟರಲ್ಲಿ ತುಂಬಾ ತಡ ಆಗಿರುತ್ತೆ. ಆ ಕೆಲವರು ಪಾಪ ಗುಳೆ ಹೋಗ್ತಾ ಇರೋದು, ಊರ್ ಬಿಟ್ಟು ಹೋಗ್ತಾ ಇರೋದು, ಶಾಲೆಯಲ್ಲಿ ಓದೋ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತಾ ಇರೋದು, ಅಂಗನವಾಡಿಯಲ್ಲಿ ಓದೋ ಮಕ್ಕಳನ್ನ ಬಿಡಿಸ್ಕೊಂಡು ಹೋಗ್ತಾ ಇರೋದು. ಮತ್ತೆ ಇದು ಒಂಥರ ರೆಪ್ಯುಟೇಷನ್ ವಿಷಯ ಕೂಡ ಆಗುತ್ತೆ. ಯಾಕಂದ್ರೆ ಗ್ರಾಮದಲ್ಲಿ ಅರ್ಬನ್ ಏರಿಯಾಸ್ ನಲ್ಲಾದ್ರೆ ಒಬ್ರು ಪಕ್ಕದ ಮನೆಯವ್ರು ಯಾರು ಅಂತ ಗೊತ್ತಿರೋದಿಲ್ಲ. ರೂರಲ್ ಏರಿಯಾಸ್ ನಲ್ಲಿ ಒಂದೇನಾದ್ರೂ ಸಣ್ಣ ಇಶ್ಯೂ ಆದ್ರೂ ಕೂಡ ಇಡೀ ಊರಿಗೆ ಗೊತ್ತಾಗೋದ್ರಿಂದ ಅದು ಒಂದು ಮಾನನಷ್ಟ ತರ ಅವರು ತೆಗೆದುಕೊಂಡು ಒಂದು ಬೇಜಾರು ಮಾಡ್ಕೊಂಡು ಬೇರೆ ಬೇರೆ ಕ್ರಮಗಳನ್ನ ತಗೊಳ್ಳೋದು ನೋಡ್ತಾ ಇದೀವಿ. ತುಮಕೂರು ಇನ್ಸಿಡೆಂಟ್ ಕೂಡ ತಮ್ಗೆಲ್ಲ ಗೊತ್ತೇ ಇದೆ. ಸೊ ಆ ನಿಟ್ಟಿನಲ್ಲಿ ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ಈಗ ನಾವು ಒಂದು ಗ್ರಾಮ ಸಭೆ, ಪ್ರತಿಯೊಂದು ವಿಶೇಷ ಗ್ರಾಮ ಸಭೆ ಮಾಡಿ ಆ ಗ್ರಾಮ ಸಭೆಯಲ್ಲಿ ನಿರಂತರವಾಗಿ ಎವ್ರಿ ಗ್ರಾಮ ಸಭೆಯಲ್ಲಿ ಈ ತರದೇನಾದ್ರೂ ಅಲ್ಲಿ ಈ ತರ ಕಂಪನೀಸ್ ಬರ್ತಾ ಇದಾರ, ಆಪರೇಟ್ ಮಾಡ್ತಾ ಇದಾರ, ಆಪರೇಟ್ ಮಾಡ್ತಾ ಇದಾರೆ ಯಾವ ಒಂದು ಇದ್ರ ಮೇಲೆ ಆಧಾರದ ಮೇಲೆ ಅಲ್ಲಿ ಬರ್ತಾ ಇದಾರೆ ಅಂತ ಹೇಳಿ ಒಂದ್ ಸ್ವಲ್ಪ ಡೀಪ್ ರಿವ್ಯೂ ಮಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಸ್, ಪಿ ಡಿ ಒ ಈ ರೀತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಟ್ಯಾಕಲ್ ಆದಾಗ ಏನಾಗುತ್ತೆ, ನಮಗೆ ಬರುವಷ್ಟರಲ್ಲಿ ಅದು ಅಲ್ಲಲ್ಲಿ ರಿಸಾಲ್ವ್ ಆಗ್ಬೇಕು. ಪ್ರತಿಯೊಂದು ಜಿಲ್ಲಾಧಿಕಾರಿ ಮತ್ತೆ ಎಸ್ ಪಿನೇ ರಿಸಾಲ್ವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾವು ನಮ್ಮ ಹತ್ರ ಬರುವಷ್ಟರಲ್ಲಿ ಅದು ಲೇಟ್ ಆಗಿರುತ್ತೆ.